ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಎರಡನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಪಂಡಿತರೇ, ಶಾಸ್ತ್ರಿಗಳೇ, ಮಿಥ್ಯೆಯಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವಡೆ ನೀವು. ಪಂಡಿತರೇ, ಶಾಸ್ತ್ರಿಗಳೇ, ಮಿಥ್ಯೆಯಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವಡೆ ನೀವು ಕಂಡಿಹಿರ ನರ ಹೃದಯದಾಳ ಸುಳಿಬಿರುಬುಗಳ ದಂಡವದನುಳಿದ ನುಡಿ ಮಂಕುತಿಮ್ಮ. ಕಂಡಿಹಿರ ನರ ಹೃದಯದ ಆಳ ಸುಳಿ ಬಿರುಬುಗಳ ದಂಡವು ಅದನು ಉಳಿದ ನುಡಿ ಮಂಕುತಿಮ್ಮ. ಪಂಡಿತರೇ ಅಂದರೆ ಪಾಂಡಿತ್ಯವನ್ನರಿತವರೇ, ಶಾಸ್ತ್ರಿಗಳೇ ಅಂದರೆ ಶಾಸ್ತ್ರಗಳನ್ನು ಅರಿತವರೇ, ಮಿಥ್ಯೆಯಂ ಅಂದರೆ ಸುಳ್ಳಿನಿಂದ, ತಥ್ಯಕ್ಕೆ ಅಂದರೆ ಸತ್ಯಕ್ಕೆ, ಕಟ್ಟುವಡೆ ಅಂದರೆ ಕಟ್ಟುವಾಗ, ಬಿರುಬು ಅಂದರೆ ಕಾಠಿಣ್ಯ, ದಂಡ ಅಂದರೆ ವ್ಯರ್ಥ. ಪಾಂಡಿತ್ಯವನ್ನು ಪ್ರತಿಪಾದಿಸುವ ಪಂಡಿತರೇ, ಹಾಗೆಯೇ ಶಾಸ್ತ್ರವನ್ನು ಪ್ರತಿಪಾದಿಸುವ ಶಾಸ್ತ್ರಿಗಳೇ, ನಿಮ್ಮ ಪಾಂಡಿತ್ಯದಿಂದ, ನಿಮ್ಮ ಶಾಸ್ತ್ರ ಪ್ರತಿಪಾದನೆಯಿಂದ ಸುಳ್ಳನ್ನೇ ನಿಜ ಅಂತೇಳಿ ನಂಬಿಸುವುದರ ಜೊತೆಗೆ ಈ ಎರಡರ ಮಧ್ಯ ಒಂದು ಸೇತುವೆಯನ್ನು ಕಟ್ಟುವಾಗ ಸಾಮಾನ್ಯ ಮನುಷ್ಯರ ಹೃದಯದಾಳದಲ್ಲಿ ಇರುವ ಗೊಂದಲಗಳು, ಅವರು ಅನುಭವಿಸೋ ಕಷ್ಟ ನಷ್ಟಗಳನ್ನು ನೀವು ಯಾವತ್ತಾದರೂ ನೋಡಿದ್ದೀರಾ? ಇವು ಇವು ಯಾವನ್ನೂ ತಾವು ಕಂಡಿಲ್ಲ ಅನ್ನೋದಾದರೆ ನಿಮ್ಮ ಪಾಂಡಿತ್ಯ ಶಾಸ್ತ್ರಜ್ಞಾನಗಳೆಲ್ಲವೂ ಕೂಡ ವ್ಯರ್ಥ, ಈ ಎಲ್ಲವೂ ನಿಷ್ಪ್ರಯೋಜಕ ಎನ್ನುವ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಪುಸ್ತಕದ ಬದನೆಕಾಯಿ ಎನ್ನುವಂಥ ಮಾತು ನಮಗೆಲ್ಲ ಗೊತ್ತು. ಅಂದರೆ ಯಾರೋ ಬರೆದಂಥ ವಿಷಯವನ್ನ ಓದಿ ಗಟ್ಟಿ ಮಾಡಿಕೊಂಡು ತಾವು ತಿಳ್ಕೊಂಡಿದ್ದು ಸತ್ಯವೋ ಸುಳ್ಳೋ ಎನ್ನುವಂಥ ಪರಿಜ್ಞಾನವೇ ಇಲ್ಲದೆ ತಮ್ಮ ಪಾಂಡಿತ್ಯವನ್ನು ಪ್ರಸ್ತುತಪಡಿಸುವ ಪಂಡಿತರ ಪರಿ ತಮ್ಮ ಅನುಭವಕ್ಕೆ ತಂದುಕೊಳ್ಳದೆ ಶಾಸ್ತ್ರವನ್ನು ಓದಿಕೊಂಡು ಆ ಶಾಸ್ತ್ರದಲ್ಲಿರೋ ವಿಧಾನಗಳು ವೈಜ್ಞಾನಿಕವೋ ಅಥವಾ ಮೂಢನಂಬಿಕೆಯೋ ಎನ್ನುವುದ ಎನ್ನುವುದನ್ನು ಪರೀಕ್ಷೆ ಮಾಡದೆ ತಾವು ತಿಳ್ಕೊಂಡಿದ್ದೇ ಸತ್ಯ ಅಂತ ಭಾವಿಸ್ಕೊಂಡು ಜನಗಳಿಗೆ ತಮ್ಮ ಮಾತನ್ನ ರುಬ್ಬುವ ಶಾಸ್ತ್ರ ಪ್ರತಿಪಾದಕರ ವಿಧಾನ ಎರಡೂ ಸರಿಯಲ್ಲ. ಸತ್ಯ ಸುಳ್ಳಿನ ಮಧ್ಯ ಸೇತುವೆಯನ್ನು ಕಟ್ಟೋದು ಅದಷ್ಟು ಸರಿ ಸ್ನೇಹಿತರೆ. ಕೇವಲ ಪುಸ್ತಕದ ಮಾತು, ಶಾಸ್ತ್ರದ ವಿಷಯವನ್ನ ಪ್ರತಿಪಾದಿಸುವ ಪಂಡಿತರಿಗಿಂತ ಜನಸಾಮಾನ್ಯರ ಆಂತರ್ಯದ ಅನುಭವದ ಭಾವಗಳಿಗೆ ಹೆಚ್ಚು ಮಹತ್ವ ಅಂತ ಹೇಳ್ತಾರೆ ನಮ್ಮ ಡಿ ವಿ ಜಿಯವರು. ಹಾಗಂತ ಈ ಶಾಸ್ತ್ರ ಹಾಗೆ ಪುಸ್ತಕದ ವಿಚಾರಗಳೆಲ್ಲ ಸುಳ್ಳು ಅಂತ ಹೇಳಕ್ಕಾಗತ್ತಾ ಸ್ನೇಹಿತರೆ? ಖಂಡಿತ ಇಲ್ಲ ಅಲ್ವೇ? ಆದರೆ ನಾವು ಏನು ಮಾಡ್ಬೇಕಪ್ಪ ಅಂತಂದರೆ, ಪುಸ್ತಕಗಳ ಶಾಸ್ತ್ರಗಳ ವಿಷಯಗಳನ್ನು ನಮ್ಮ ವಿಚಾರಕ್ಕೂ ಒಳಪಡಿಸಿ ತರ್ಕ ಮಾಡಿ ನೋಡಬೇಕಾಗತ್ತೆ ಸ್ನೇಹಿತರೆ. ಈ ಶಾಸ್ತ್ರ ಗ್ರಂಥಗಳಲ್ಲಿರುವ ಸತ್ವವನ್ನು ನಮ್ಮ ಸ್ವಂತ ಅನುಭವಗಳ ಜೊತೆಗೆ ತುಲನೆ ಮಾಡಿ ನಮಗೆ ಗೋಚರವಾಗುವ ಸತ್ಯವನ್ನು ನಾವು ನಮ್ಮ ಮನಸ್ಸೊಳಗಡೆ ಗಟ್ಟಿ ಮಾಡಿಕೊಳ್ಬೇಕಾಗುತ್ತೆ. ಯಾವ ರೀತಿಯಲ್ಲಿ ಒಂದು ಹಂಸ ನೀರು ಬರ್ತಿರೋ ಹಾಲಲ್ಲಿ ನೀರನ್ನು ತೊರೆದು ಹಾಲನ್ನು ಮಾತ್ರ ಹೀರಿಕೊಳ್ತದೋ ಹಾಗೆ ಸ್ನೇಹಿತರೆ, ನಾವು ಕೂಡ ಈ ಶಾಸ್ತ್ರವನ್ನು, ಪಾಂಡಿತ್ಯದ ವಿಚಾರಗಳಲ್ಲಿರುವ ಸತ್ವವನ್ನು ಮಾತ್ರ ಹೀರ್ಕೊಂಡು ನಮ್ಮ ವಿಚಾರಗಳನ್ನು ಶುದ್ಧಿ ಮಾಡಿಕೊಂಡು ನಮ್ಮನ್ನು ನಾವು ತಿದ್ದುಕೊಂಡು ಇದ್ದಷ್ಟು ದಿನ ಒಳ್ಳೆ ಮನುಷ್ಯರಾಗಿ ಬಾಳೋಣ ಅಲ್ವೇ? ಈಗಂತೂ ಈ ಸಾಮಾಜಿಕ ಜಾಲತಾಣಗಳು ಮತ್ತೊಂದು ಮಗದೊಂದು ತುಂಬ ಹೆಚ್ಚಾಗಿ, ವಾಟ್ಸಪ್ಪು ಮತ್ತೊಂದು ಮಗದೊಂದು, ಈ ವಿಶ್ವವಿದ್ಯಾಲಯಗಳು ಹೇಳಿದ್ದೇ ಸತ್ಯ. ಅಂದರೆ ವಾಟ್ಸಪ್ ಯೂನಿವರ್ಸಿಟಿ ಅಂತಲೇ ನಾವು ಕರಿತೇವೆ. ಹಾಗೆ ಯಾವ್ಯಾವುದೋ ಬರ್ತವೆ, ಅದನ್ನು ಸರಿನೋ ತಪ್ಪೋ ಅಂತ ನಾವು ಅದನ್ನು ಗಮನಿಸೋಕ್ಕೂ ಹೋಗದೆ ಅದನ್ನು ನಂಬಿ ನಾವು ಇನ್ನೇನೋ ಮಾಡ್ತೇವೆ. ಅದೆಲ್ಲ ತಪ್ಪಲ್ವೇ?
ಎಷ್ಟೋ ವಿಚಾರಗಳಲ್ಲಿ ಹೇಳೋದಕ್ಕೆ ಮಾತು ಬರಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಈ ಶಾಸ್ತ್ರವನ್ನು, ಪಾಂಡಿತ್ಯದ ವಿಚಾರಗಳಲ್ಲಿರುವ ಸತ್ವವನ್ನು ಮಾತ್ರ ಹೀರ್ಕೊಂಡು ನಮ್ಮ ವಿಚಾರಗಳನ್ನು ಶುದ್ಧಿ ಮಾಡಿಕೊಂಡು ನಮ್ಮನ್ನು ನಾವು ತಿದ್ದುಕೊಂಡು ಇದ್ದಷ್ಟು ದಿನ ಒಳ್ಳೆ ಮನುಷ್ಯರಾಗಿ ಬಾಳೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ಪಂಡಿತರೆ ಶಾಸ್ತ್ರಿಗಳೇ ಮಿಥ್ಯೆಯಂ ತಥ್ಯಕ್ಕೆ ಖಂಡಿತರಿ ಸೇತುವೆಯ ಕಟ್ಟುವಡೆ ನೀವು. ಪಂಡಿತರೆ ಶಾಸ್ತ್ರಿಗಳ ಮಿಥ್ಯೆಯಂ ತಥ್ಯಕ್ಕೆ ಖಂಡಿತರಿ ಸೇತುವೆಯ ಕಟ್ಟುವಡೆ ನೀವು. ಕಂಡಿಹಿರ ನರ ಹೃದಯದಾಳ ಸುಳಿ ಬಿರುಬುಗಳ ದಂಡವದ ನುಳಿದ ನುಡಿ ಮಂಕುತಿಮ್ಮ. ಕಂಡಿಹಿರ ನರ ಹೃದಯದಾಳ ಸುಳಿ ಬಿರುಬುಗಳ ದಂಡವದ ನುಳಿದ ನುಡಿ ಮಂಕುತಿಮ್ಮ. ಪಂಡಿತರೆ ಶಾಸ್ತ್ರಿಗಳ ಮಿಥ್ಯೆಯಂ ತಥ್ಯಕ್ಕೆ ಖಂಡಿತದೆ ಸೇತುವೆಯ ಕಟ್ಟುವಡೆ ನೀವು. ಪಂಡಿತರೆ ಶಾಸ್ತ್ರಿಗಳ ಮಿಥ್ಯೆಯಂ ತಥ್ಯಕ್ಕೆ ಖಂಡಿತದೆ ಸೇತುವೆಯ ಕಟ್ಟುವಡೆ ನೀವು. ಕಂಡಿಹಿರ ನರ ಹೃದಯದಾಳ ಸುಳಿ ಬಿರುಬುಗಳ ದಂಡವದ ನುಳಿದ ನುಡಿ ಮಂಕುತಿಮ್ಮ. ಕಂಡಿಹಿರ ನರ ಹೃದಯದಾಳ ಸುಳಿ ಬಿರುಬುಗಳ ದಂಡವದ ನುಳಿದ ನುಡಿ ಮಂಕುತಿಮ್ಮ. ದಂಡವದ ನುಡಿದ ನುಡಿ ಮಂಕುತಿಮ್ಮ. ದಂಡವದ ನುಳಿದ ನುಡಿ ಮಂಕುತಿಮ್ಮ. ಆ ಧನ್ಯವಾದಗಳು. ನಮಸ್ಕಾರ.